ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು. ಎರಡು ಮೂರು ಕಮೆಂಟ್ ನೋಡಿದೆ, ಹಾಗೆ ಹೆಸರಾಗಿ ಅದು ಬದಲಾಗ್ಬಿಟ್ಟಿದೆ. ಇರಲಿ, ಈಗ ವಿಡಿಯೋ ವಿಷಯದ ಏನು ಕಮೆಂಟ್ ಮಾಡಿದ್ರೆ ವಿಷಯ ತಿಳಿಸ್ತೇನೆ. ಅವರು ಕಮೆಂಟ್ ಮಾಡಿರ್ತಕ್ಕಂಥ ವಿಷಯ, ನಮ್ಮ ಮನೆಯಲ್ಲಿ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿಸಲು ಹೋದರೆ, ಅಥವಾ ನಮ್ಮ ಮನೆ ಅನ್ನೋದಕ್ಕಿಂತ ಏನೋ ಒಟ್ಟಿಗೆ ಉದಾಹರಣೆಗೆ ಹೇಳಿದ್ದಾರೆ ಅಂದ್ಕೊಳ್ಳೋಣ, ಯಾರ್ದೋ ಮನೆಯಲ್ಲಿ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿಸ್ಲಿಕ್ಕೆ ಹೋಗ್ತಾರೆ. ಈಗ ಒಂದು ನಾಲ್ಕು ಜನ ಇರ್ಬೋದು, ಆರು ಜನ ಇರ್ಬೋದು, ಅದರಲ್ಲಿ ಏನೋ ಒಂದು ಮೂರು ಜನ ಹೋದ್ರೆ ಒಂದು ಮೂರು ಜನ ಸುಮ್ಮನೆ ಇರ್ಬೋದು, ಅಥವಾ ನಾಲ್ಕು ಜನ ಹೋದರೆ ಎರಡು ಜನ ಸುಮ್ಮನೆ ಇರ್ಬೋದು, ಅಥವಾ ಐದು ಜನನೂ ಹೋದರೆ ಒಂದು ಜನ ಸುಮ್ಮನೆ ಇರ್ಬೋದು. ಈಗ ಆ ರೀತಿಯಾಗಿದ್ದಾಗ ಮನೆಯಲ್ಲಿರ್ತಕ್ಕಂಥ ಸದಸ್ಯರು ತಾಂತ್ರಿಕ ಕ್ರಿಯೆ ಮಾಡಲು ಹೋದರೆ, ಈಗ ಅತ್ತೆ ಮಾವ ಇರ್ತಾರೆ, ಅವ್ರೇನಾದ್ರು ಹೋದ್ರು ಸೊಸೆಗೆ ಕಷ್ಟ, ಮಗನಿಗೆ ಕಷ್ಟ, ಅಥವಾ ಮಗ ಸೊಸೆನೇ ಹೋದ್ರು ಅಥವಾ ಸೊಸೆ ಕಡೆಯವರೇ ಯಾರಾದರೂ ಹೋದ್ರು ಆ ಸಂದರ್ಭದಲ್ಲಿ ಆ ಅತ್ತೆ ಮಾವನಿಗೆ ತಮ್ಮ ತಂಗಿ ಇತ್ಯಾದಿ ಇವರಿದ್ರು, ಮಗ ಇದ್ರು ಅವ್ರಿಗೂ ಕಷ್ಟ. ಹೀಗೆ ಯಾರಾದರೂ ಆಗಿರ್ಬೋದು. ಒಂದು ಕುಟುಂಬದಲ್ಲಿರ್ತಂಥ ದೊಡ್ಡಪ್ಪ ಚಿಕ್ಕಪ್ಪ ಯಾರ್ಯಾರೋ ಒಟ್ಟಿಗೆ ಯಾವುದೋ ಒಂದು ಸಂಬಂಧ ಅನ್ಕೊಳ್ಳಿ. ಈ ಕುಟುಂಬದ ಒಂದು ಸದಸ್ಯರು ಯಾರಿರ್ತಾರೆ ಅವರಲ್ಲಿ ಸಾಕಷ್ಟು ಜನ ತಂತ್ರ ಮಂತ್ರ ಮಾಡಿಸ್ಲಿಕ್ಕೆ ಹೋಗ್ತಾರೆ, ಉಳಿದವರು ಒಳ್ಳೆಯವರು ಇರ್ತಾರೆ. ಅವರು ತಮ್ಮ ತಮ್ಮ ಸಕಾರಾತ್ಮಕ ಶಕ್ತಿ ಮತ್ತು ಊರ್ಜೆಯನ್ನ ಕಾಪಾಡಿಕೊಳ್ಳೋದು ಹೇಗೆ? ಈಗ ಒಂದೇ ಮನೆಯಲ್ಲಿ ಇರಬೇಕಾಗತ್ತೆ, ಒಂದೇ ಕುಟುಂಬದ ಆಹಾರ ಸೇವನೆ ಮಾಡಬೇಕಾಗತ್ತೆ. ಈಗ ಒಂದು ಕುಟುಂಬ ಅಂದಮೇಲೆ ಸ್ತ್ರೀಯರಾಗಿರ್ಬೋದು ಪುರುಷರಾಗಿರ್ಬೋದು ಕೆಲಸಗಳ ಹಂಚಿಕೆ ಖಂಡಿತ ಆಗಿರುತ್ತೆ. ಪುರುಷರು ಹೊರಗಡೆ ಕಾರ್ಯಗಳನ್ನು ಮಾಡಿದ್ರೆ, ವಸ್ತು ಇತ್ಯಾದಿಗಳನ್ನು ತಂದುಕೊಟ್ರೆ, ಅಡುಗೆ ಸಾಮಗ್ರಿ ಇತ್ಯಾದಿಗಳನ್ನು ತಂದುಕೊಟ್ರೆ, ಸ್ತ್ರೀಯರು ಇರ್ತಕ್ಕಂಥದ್ದು ಮನೆಗೆ ಅಡುಗೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಮನೆಗಳನ್ನು ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು ಇತ್ಯಾದಿ, ಮನೆಗೆ ಸಂಬಂಧಪಟ್ಟಂತೆ ಮಕ್ಕಳ ವಿದ್ಯಾಭ್ಯಾಸ ಏನೋ ಒಟ್ಟಾರೆಯಾಗಿ ಒಂದು ಕಾರ್ಯಗಳನ್ನು ಮನೆಗೆ ಸಂಬಂಧಪಟ್ಟಂತೆ ಮಾಡ್ತಾ ಇರ್ತಾರೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಸಪ್ರೇಟ್ ಇರ್ಲಿಕ್ಕೆ ಆಗಿರೋದಿಲ್ಲ. ಈಗ ಉದಾಹರಣೆಗೆ ಆ ಮನೆ ಮನೆಗಳಲ್ಲಿ ಹೆಣ್ಮಕ್ಳಿದ್ದು, ಅಥವಾ ಮದುವೆ ಆಗದಿರ್ತಕ್ಕಂಥ ಗಂಡ್ಮಕ್ಳಿದ್ದು, ಮದುವೆ ಆಗದಿರ್ತಕ್ಕಂಥ ಹೆಣ್ಮಕ್ಳಿದ್ದು, ಚಿಕ್ಕ ಚಿಕ್ಕ ಮಕ್ಕಳು ಇದ್ರು, ಅವ್ರ ಮಕ್ಕಳೇ ಇದ್ರು, ಯಾರು ತಂತ್ರ ಮಂತ್ರ ಮಾಡಿಸ್ಲಿಕ್ಕೆ ಹೋಗ್ತಾರೆ ಅವ್ರ ಮಕ್ಕಳೇ ಇದ್ರು, ಆ ಮಕ್ಕಳು ಒಳ್ಳೆಯವ್ರು ಇರ್ತಾರೆ. ಹಾಗಾಗಿ ಅವರನ್ನವರು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ವಿಷಯ ನಿಮ್ಗೆ ಗೊತ್ತಾಗಿರ್ಬೇಕು. ಒಂದು ಕ ಒಂದು ಕುಟುಂಬದಲ್ಲಿ ತಾಂತ್ರಿಕ ಕ್ರಿಯೆ ಮಾಡ್ತಕ್ಕಂತಹ ಜನ ಯಾರಿರ್ತಾರೆ ಅವರು ತಂತ್ರಕ್ರಿಯೆಗಳನ್ನು ಮಾಡಿಸಿ ಹೋಗಿ ಬರ್ತಾ ಇರ್ತಾರೆ. ಆದ್ರೆ ಒಳ್ಳೆಯವರು ಇರ್ತಾರಲ್ಲ, ಅವರು ತನ್ನ ಸಕಾರಾತ್ಮಕತೆಯನ್ನ ಭಕ್ತಿ ಆಚರಣೆ ಮಾಡ್ಬೋದು, ಮಂತ್ರ ಜಪ ಮಾಡ್ಬೋದು, ಅವರೇ ಒಳ್ಳೆಯವರು ಇರ್ಬೋದು ನಡೆ ನುಡಿಗಳಲ್ಲಿ.
ಹಾಗಾಗಿ ಅವರ ಸಕಾರಾತ್ಮಕತೆಯನ್ನು ಉಳಿಸ್ಕೊಳ್ಳೋದು ಹೇಗೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಈ ವಿಡಿಯೋದ ವಿಷಯ. ಹಾಗಾಗಿ ಇಷ್ಟು ವಿಷಯಗಳು ಪೀಠಿಕೆಗಳು ನಿಮಗೆ ಗೊತ್ತಾದಂಥ ಪಕ್ಷದಲ್ಲಿ ಇದು ಎಷ್ಟು ಜನಗಳಿಗೆ ವಿಡಿಯೋ ಮಾಹಿತಿ ಬೇಕಾಗಿದೆ ಅನ್ನೋದನ್ನು ಗಮನಿಸಿ ವಿಡಿಯೋಗಳನ್ನು ಅವಶ್ಯವಾಗಿ ಶೇರ್ ಮಾಡಿ. ಈ ಒಂದು ವಿಡಿಯೋ ಆಗಿರ್ಬೋದು, ಅನ್ಯ ಆಗಿರ್ಬೋದು. ಹಾಗೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಮಾಹಿತಿಗಳು, ವಿಡಿಯೋ ವಿಷಯಗಳು ಸಿಗಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯಗಳು, ಅನಿಸಿಕೆಗಳು ಏನಿರ್ತಾವೆ, ಈ ವಿಡಿಯೋಗಳಿಂದ ಏನು ಮಾಹಿತಿಗಳು ನಿಮಗೆ ಲಭ್ಯ ಆಗ್ತಾ ಇದ್ದಾವೆ, ಅನುಕೂಲ ಆಗ್ತಾ ಇದೆಯಾ, ಅನಾನುಕೂಲನೋ, ನಿಮ್ಗೇನು ಅನಿಸುತ್ತೆ? ಅನಾನುಕೂಲ ಅಂತೂ ಖಂಡಿತ ಇರೋದಿಲ್ಲ. ಅವರವರ ಆಚರಣೆ ಬೇರೆ ಇರುತ್ತೆ, ಹಾಗಾಗಿ ಬೇರೆ ಆಚರಣೆಯವ್ರಿಗೆ ಇದು ಸರಿ ಹೊಂದೋದಿಲ್ಲ, ಅಷ್ಟೇ ಇರುತ್ತೆ. ಆದರೆ ಅನುಕೂಲ ಏನಾಗ್ತಾ ಇದೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೋದು. ಅಥವಾ ನಿಮ್ಮ ಸಮಸ್ಯೆಗಳಿದ್ದರೆ, ಅಥವಾ ನೀವು ಯಾವ ಒಂದು ಸಮಸ್ಯೆಗಳಾಗಬೇಕಂತಿಲ್ಲ, ಯಾವೊಂದು ವಿಷಯಗಳ ಬಗ್ಗೆ ತಿಳಿಬೇಕಂತ ಇದ್ದೀರಾ, ಅದ್ರ ಬಗ್ಗೆ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ಈ ವಿಡಿಯೋನ ಅವಶ್ಯವಾಗಿ ಶೇರ್ ಮಾಡಿ. ಅನ್ಯ ವಿಡಿಯೋಸ್ ಏನು ವಾಚ್ ಮಾಡ್ತೀರಾ ಅವುಗಳನ್ನು ಕೂಡ ನಿಮಗೆ ಯಾರಿಗೆ ಅವಶ್ಯಕತೆ ಇರುತ್ತೆ, ಇದೊಂದು ಹೆಲ್ಪ್ ಆಗುತ್ತೆ ಅನಿಸುತ್ತೆ ಅಂಥವ್ರಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋದ ವಿಚಾರಕ್ಕೆ ಬರೋದಾದರೆ, ಕುಟುಂಬದಲ್ಲಿನ ಎರಡು ಜನ ಸದಸ್ಯರು ತಂತ್ರಕ್ರಿಯೆಗಳನ್ನು ಮಾಡ್ತಾರೆ, ಇನ್ನೆರಡು ಜನ ಸುಮ್ಮನಿರ್ತಾರೆ, ಒಳ್ಳೆಯವರಿರ್ತಾರೆ. ಅವರನ್ನು ರಕ್ಷಿಸಿಕೊಳ್ತಕ್ಕಂಥ ವಿಧಾನಕ್ಕೆ ಸಂಬಂಧಪಟ್ಟಂತೆ ಗಮನಿಸಿ. ಪ್ರತಿಯೊಂದು ಮನೆಗೂ ಕೂಡ ಇಷ್ಟ ದೈವ ಅಂತ ಅವರವರಿಗೆ ಇದ್ರು, ಮನೆ ದೈವ ಅಂತ ಕುಟುಂಬದವರಿಗೆ ಇದ್ದೇ ಇರ್ತಾರೆ. ಹಾಗಾಗಿ ನಿಮ್ಮ ಕುಟುಂಬದಲ್ಲಿ ದೈವಿಕ ಆಚರಣೆಗಳನ್ನು ಮಾಡ್ತಾ ಇದ್ದು, ನೀವು ಕುಟುಂಬದ ದೇವರು ಯಾರಿರ್ತಾರೆ, ಮನೆ ದೇವರು ಯಾರಿರ್ತಾರೆ, ಕುಲದೇವರು ಯಾರಿರ್ತಾರೆ, ಅವರಿಗೆ ನೀವು ನಿಮಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಬಿಡದೇ ಇದ್ರು ಅಥವಾ ನೀವು ಹೋಗ್ಲಿಕ್ಕೆ ಆಗದೇ ಇದ್ರು ಅಥವಾ ಅನುಕೂಲ ಇಲ್ಲದೇ ಇದ್ರೂ ಕೂಡ, ಒಂದು ವೇಳೆ ಅವ್ರ ಜೊತೆ ಹೋದ್ರೂ ಕೂಡ ನಿಮ್ಮ ಸಕಾರಾತ್ಮಕತೆಗೆ, ನಿಮ್ಮ ಶುಭ ಕರ್ಮದ ರಕ್ಷಣೆಗೆ ನೀವು ಕವಚವಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಬಹುದು. ಯಾವಾಗ ಆ ರೀತಿಯಾಗಿ ನೀವು ಪ್ರಾರ್ಥನೆಯನ್ನ ಮಾಡ್ತೀರಾ ಅಂಥ ಸಂದರ್ಭದಲ್ಲಿ ಒಂದು ತಂತ್ರ ಮಂತ್ರ ಮಾಡ್ತಕ್ಕಂಥವ್ರು ಯಾರು ಇರ್ತಾರೆ ಅವರು ನಿಮ್ಮ ಕೈಗೆ ಸಿಕ್ಕಾಕೋತಾರೆ, ಮನೆಯಲ್ಲಿ ಸಮಸ್ಯೆಗಳು ಘಟನೆಗಳು ನಡೀತಾವೆ. ಇದಕ್ಕೂ ನೀವು ತಯಾರಾಗಿರ್ಬೇಕು. ನಂತರದಲ್ಲಿ ನಿಮ್ಮ ಪ್ರೊಟೆಕ್ಷನ್ಗೆ ನೀವು ಕೇಳಿದಂತಹ ಪಕ್ಷದಲ್ಲಿ ಅವರು ಬೇರೆ ಆಗ್ಬೋದು, ನೀವು ಬೇರೆ ಆಗ್ಬೋದು. ಯಾವುದೋ ಕಾರಣ ಗಲಾಟೆಗಳು, ಘರ್ಷಣೆಗಳು ನಡಿಬೋದು, ಮನಸ್ತಾಪಗಳು ನಡಿಬೋದು, ಪ್ರಾಪರ್ಟಿ ಹಂಚಿಕೆ ಇತ್ಯಾದಿ ವಿಷಯಗಳು ಉತ್ಪನ್ನ ಆಗ್ಬೋದು, ರೋಗ ರುಜಿನಗಳು ಉತ್ಪನ್ನ ಆಗ್ಬೋದು, ಅಥವಾ ಯಾವುದೋ ಕೆಲಸ ಕಾರ್ಯ ಬಿಸ್ನೆಸ್ ಅಂತ ಯಾವುದಾದ್ರೂ ಆಗ್ಬೋದು. ಅದಕ್ಕೋಸ್ಕರ ಅವರು ನೀವು ಸಪ್ರೇಟ್ ಆಗ್ತೀರ, ಬೇರೆ ಬೇರೆ ಆಗ್ತೀರ. ನಂತರದಲ್ಲಿ ನಿಮ್ಮ ಒಂದು ಸಕಾರಾತ್ಮಕ ಶಕ್ತಿಯ ರಕ್ಷಣೆಗೆ ಸಂಬಂಧಪಟ್ಟಂತೆ ನೀವು ಪ್ರಾರ್ಥನೆಯನ್ನು ಮಾಡಿದಂತಹ ಪಕ್ಷದಲ್ಲಿ ಆ ಜನಗಳು ಯಾರಿರ್ತಾರೆ ಅವರಲ್ಲಿ ನಿಮಗೆ ಮನಸ್ತಾಪಗಳು ನೆರವೇರ್ತಕ್ಕಂಥದ್ದಾಗತ್ತೆ. ಇಲ್ಲದಿದ್ದಂತಹ ಪಕ್ಷದಲ್ಲೂ ಕೂಡ ಅವರ ಸಕಾರಾತ್ಮಕತೆ ಆಚರಣೆಗೆ ನಿಮ್ಮ ಮನಸ್ಥಿತಿ ಅನುಸಾರವಾಗಿ ಅವ್ರಿಗೂ ಕೂಡ ಒಳ್ಳೇದು ಮಾಡಬೇಕು ಎಂಬ ಭಾವ ನಿಮ್ಗೇನಾದರೂ ಇದ್ದರೆ ಅಂಥ ಸಂದರ್ಭದಲ್ಲಿ ನಿಮ್ಮ ಪ್ರಾರ್ಥನೆಯ ಕಾರಣದಿಂದ ಅವರ ದೂಷಿತ ಕರ್ಮಗಳೇನಿರ್ತಾವೆ ಆ ದೂಷಿತ ಕರ್ಮಗಳು ಕಳೀಲಿಕ್ಕೆ ಸಾಧ್ಯ ಇರುತ್ತೆ. ಅವರು ಒಳ್ಳೇದ ಒಳ್ಳೆಯ ನಡೆನುಡಿಯನ್ನು ಹೊಂದತಕ್ಕಂಥ ಸಾಧ್ಯತೆ ಇರುತ್ತೆ. ಇಲ್ಲ ಹಲವಾರು ರೀತಿಯಾದಂಥ ರೋಗ ರುಜಿನಗಳಿಗೆ ತುತ್ತಾಗಿ ಮೃತ್ಯುವನ್ನು ಅವರು ಪ್ರಾಪ್ತಿಗೊಳಿಸ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಂದರೆ ಅವರಿಗೆ ಸಾವು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕ್ಷಿಪ್ರಗತಿಯಲ್ಲಿ ಅವರಿಗೆ ರೋಗ ರುಜಿನಿ ಬಂದು ದೇಹಕ್ಕೆ ಹಾನಿಯಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಅವರಿಗೆ ಮಾನಸಿಕ ಸಮಸ್ಯೆಗಳು ಕೂಡ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಏಕೆಂದರೆ ಆ ಚಲನಶೀಲ ಎಲ್ಲ ಕಟ್ಟಾಗಬೇಕಲ್ವಾ, ಅಂದರೆ ತಂತ್ರಕ್ರಿಯೆ ಇತ್ಯಾದಿ ಕಾರ್ಯಗಳನ್ನು ಏನು ಮಾಡ್ಲಿಕ್ಕೆ ಹೋಗ್ತಿರ್ತಾರೆ. ಈಗ ಒಂದು ಕುಟುಂಬ ಅಂದಮೇಲೆ ಇರಲೇಬೇಕಾಗತ್ತೆ, ಬೇರ್ಪಡ್ಲಿಕ್ಕೆ ಆಗೋದಿಲ್ಲ. ಈಗ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ, ಅವ್ರು ಇನ್ನೂ ಮದುವೆ ಆಗಿರೋದಿಲ್ಲ, ಅವ್ರ ಸ್ವಂತ ಉದ್ಯೋಗ ಇರೋದಿಲ್ಲ, ಒಂದು ಪ್ರಾಪರ್ಟಿ ಹಂಚಿಕೆ ಆಗಿರೋದಿಲ್ಲ, ಏನು ಮಾಡ್ತಾರೆ ಅವರು? ಆ ರೀತಿ ಇದ್ದಂಥ ಪಕ್ಷದಲ್ಲಿ ಅಂಥ ಕುಟುಂಬದವ್ರ ಮಧ್ಯೆನೇ ಇರಬೇಕಾಗತ್ತೆ. ಆಗ ಅವರನ್ನು ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ? ಭಗವಂತನನ್ನು ಬಿಟ್ಟರೆ ಬೇರೆ ದಾರಿ ಇರೋದಿಲ್ಲ ಅಲ್ವಾ? ಮಕ್ಕಳು ಸ್ವಯಂ ಸ್ವತಂತ್ರಲ್ಲ. ಈಗೇನು ಮನೆಯವ್ರು ಮಾತ್ರ ಅಲ್ಲ, ಹೊರಗಡೆ ಸಮಾಜದಲ್ಲಿನ ಜನ ಜನರ ರೂಪದಲ್ಲಿ ಇದ್ದಾರಾ? ಹಾಗಾಗಿ ಎಷ್ಟು ವ್ಯವಸ್ಥೆಗಳಿದ್ದಾವೆ ರಕ್ಷಣೆಗೆ, ಅದಕ್ಕೆ ಇದಕ್ಕೆ ಅಂತ ಹೇಳಿ ಅಲ್ವಾ? ಆದ್ರೆ ಯಾಕೆ ಬೇಕು ಮನುಷ್ಯ ಇದ್ಮೇಲೆ, ಬೇಡ ಅಲ್ವಾ? ಆದ್ರೂ ಕೂಡ ಇದ್ದಾವೆ ಅಂದರೆ ಮನೆಯಲ್ಲೂ ಕೂಡ ಆ ಸುರಕ್ಷತೆ ಇದ್ದಾಗ ಹೊರಗಡೆ ಕೂಡ ಅದಕ್ಕಿಂತ ಹೆಚ್ಚಿನದಾಗಿರುತ್ತೆ. ಹಾಗಾಗಿ ಅವರಿಗೆ ರಕ್ಷಣೆಗೆ ಮಾರ್ಗ ಭಗವಂತನ ಕೃಪೆ, ಭಗವಂತನ ದಯೆಯೇ ಆಗಿದೆ. ಅದರಿಂದಾಗಿ ನಿಮ್ಮ ಮನೆ ದೈವ ಕುಲದೈವದಲ್ಲೇ ಪ್ರಾರ್ಥನೆ ಮಾಡಿ. ಇಲ್ಲ ನಮ್ಮ ಮನೆಯಲ್ಲಿ ಮನೆ ದೈವ ಕುಲದೈವನ ಅವರು ಪೂಜಿಸ್ತಾ ಇಲ್ಲ, ಪ್ರಾರ್ಥಿಸ್ತಾ ಇಲ್ಲ, ನಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ನಿಮಗೆ ಇಷ್ಟ ದೈವ ಯಾರಿರ್ತಾರೆ, ನೀವು ಯಾವ ದೇವರನ್ನ ನಂಬ್ತೀರಾ, ನಿಮ್ಮಲ್ಲಿ ಒಳ್ಳೆತನ ಇದೆ ಅಂದರೆ ಅವಶ್ಯವಾಗಿ ಅಲ್ಲಿ ದೈವ ಕೃಪೆ ಇರುತ್ತೆ, ದೈವದ ದೃಷ್ಟಿ ಇರುತ್ತೆ, ದೈವದ ಕನೆಕ್ಟಿವಿಟಿ ನಿಮ್ಗೆ ಇದ್ದೇ ಇರುತ್ತೆ. ಇಲ್ಲದಿದ್ದರೆ ಮನುಷ್ಯ ಒಬ್ಬ ಮನುಷ್ಯ ಒಳ್ಳೆಯವನಾಗಿ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಬೇರೆ ಬೇರೆ ಎನರ್ಜಿಗಳು ಸೇರಿಕೊಂಡು ಆ ಮನುಷ್ಯನನ್ನ ಬುದ್ಧಿಯೆಲ್ಲ ಕಲುಷಿತಗೊಳಿಸಿ, ಆ ಮನುಷ್ಯನನ್ನ ದಿಕ್ಕು ತಪ್ಪಿಸಿ, ಕರ್ಮಗಳೆಲ್ಲವನ್ನು ಕೂಡ ಶುದ್ಧ ಮಾಡಿ ಆ ಜೀವ ಉದ್ಧಾರ ಆಗದಂತೆ ಹಾನಿಯನ್ನು ಉಂಟು ಮಾಡಿಬಿಡ್ತಾ. ಈಗ ನಿಮ್ಗೆ ಒಳ್ಳೆತನ ನಿಮ್ಮಲ್ಲಿ ಇದೆ ಅಂದರೆ, ನಿಮ್ಮಲ್ಲಿ ಸಕಾರಾತ್ಮಕತೆ ಇದೆ ಅಂದರೆ ದೈವಿಕ ದೃಷ್ಟಿ ಖಂಡಿತ ಇರುತ್ತೆ, ದೈವಿಕ ಕೃಪೆ ಖಂಡಿತ ಇರುತ್ತೆ. ನಿಮ್ಮ ಉಪಾಸನೆಗಳೇನಿರ್ತವೆ, ಪ್ರಾರ್ಥನೆ ಮಾಡೋದು, ಉಪವಾಸ ವ್ರತಗಳಿರೋದು, ವ್ರತಗಳನ್ನು ಮಾಡೋದು, ಹಬ್ಬ ಹರಿದಿನಗಳಲ್ಲಿ ಆಚರಣೆಗಳನ್ನು ಮಾಡೋದು, ಭಗವಂತನಿಗೆ ನಡ್ಕೊಳ್ತಕ್ಕಂಥದ್ದು, ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು, ಅಥವಾ ಏನಾದರೂ ದಾನ ಧರ್ಮಾದಿಗಳನ್ನು ಮಾಡ್ತಕ್ಕಂಥದ್ದು, ಅಭಿಷೇಕ ಪುಣ್ಯಾದಿ ಕಾರ್ಯಗಳನ್ನು ಮಾಡಿಸ್ತಕ್ಕಂಥದ್ದು, ದೇಗುಲಕ್ಕೆ ತನ್ನ ಶಾರೀರಿಕ ಶ್ರಮವನ್ನು ನೀಡ್ತಕ್ಕಂಥದ್ದು, ಏನು ಶುದ್ಧಗೊಳಿಸೋದು, ಪೂಜೆ ಮಾಡಿಸೋದು, ಜನಗಳಿಗೆ ಬಂದರೆ ಊಟ ಇತ್ಯಾದಿಗಳನ್ನು ಇಡ್ತಕ್ಕಂಥದ್ದು, ಅಥವಾ ಸಕಾರಾತ್ಮಕತೆಯಿಂದ ನೀವು ಕೂಡಿದ್ರೆ, ಸಕಾರಾತ್ಮಕತೆ ಅನ್ನೋದಕ್ಕಿಂತ ಹಣಕಾಸಿನಿಂದ ಏನಾದರೂ ಯುಕ್ತವಾಗಿದ್ದರೆ ಒಂದು ವೇಳೆ ಆ ಸಂದರ್ಭದಲ್ಲಿ ದಾನ ಧರ್ಮಗಳನ್ನು ಮಾಡ್ತಕ್ಕಂಥದ್ದು ಇತ್ಯಾದಿ ಕಾರ್ಯಗಳನ್ನು ನೀವು ಅವಶ್ಯವಾಗಿ ಮಾಡ್ಬೋದು. ಮ ಜೊತೆಗೆ ಈ ರೀತಿ ಕಾರ್ಯವನ್ನು ಮಾಡೋದ್ರಿಂದ ಏನಾಗಿರುತ್ತೆ, ಆಗ ದೈವಿಕ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದು ನಿಮ್ಮ ಜೊತೆ ಜೊತೆಗಿದ್ದೇ ಇರುತ್ತೆ. ಹಾಗಾಗಿ ನಿಮಗೆ ಯಾರು ಇಷ್ಟ ದೈವ ಇಲ್ಲ, ನಾವು ಆ ರೀತಿ ಪೂಜೆ ಮಾಡ್ತಲ್ಲ, ಈಗ ನೀವು ಹೇಳಿದಂತೆ ಬೇರೆ ಬೇರೆ ರೀತಿ ಆಚರಣೆ ಮಾಡ್ಕೊಂಡು ನಮ್ಮಲ್ಲಿ ಒಳ್ಳೆತನ ಇದೆ ಅಂತ ನೀವು ಅನ್ಕೋಬೋದು. ಅನ್ಕೊಳ್ಳೋದೇನೋ ಆ ರೀತಿಯಾಗಿರುತ್ತೆ. ಆದರೆ ನಿಮಗೆ ಇಷ್ಟವಾಗ್ತಕ್ಕಂಥ ದೈವಶಕ್ತಿಯ ಸ್ಮರಣೆ ಮಾಡಲು ಪ್ರಾರಂಭ ಮಾಡಿ.
ಸಕಾರಾತ್ಮಕ ಆಚರಣೆ ಮಾಡಿ, ಸಾತ್ವಿಕ ಆಹಾರ ಸೇವನೆಯನ್ನು ಮಾಡಿ, ಜೊತೆಗೆ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿ. ನಮ್ಮನ್ನು ಇಂಥ ಕರ್ಮಫಲಗಳಿಂದ ರಕ್ಷಿಸು. ಅವರು ತಾಂತ್ರಿಕ ಕ್ರಿಯೆ ಇತ್ಯಾದಿಗಳನ್ನು ಮಾಡ್ತಾರೆ. ಆತ್ಮಹಾವಳಿ ಇತ್ಯಾದಿ ಬಂದಂಥ ಪಕ್ಷದಲ್ಲಿ ಅವರಿಗೆ ಮಾತ್ರ ಸೀಮಿತವಾಗಿರಲಿ, ನಮ್ಮ ಯಾವುದೇ ರೀತಿಯಾದಂಥ ವ್ಯಾಪ್ತಿಗೆ ಬರದಿರಲಿ, ದೇಹ ವ್ಯಾಪ್ತಿ, ಬುದ್ಧಿಯ ವ್ಯಾಪ್ತಿ, ಜೀವನದ ವ್ಯಾಪ್ತಿಗೆ ಬರದೇ ಇರಲಿ ಎಂಬತಕ್ಕಂಥ ನೀವು ಸಂಕಲ್ಪವನ್ನು ಮಾಡೋದ್ರಿಂದ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಕನಿಷ್ಠ ಒಂದು ಹತ್ತತ್ತು ನಿಮಿಷನಾದ್ರೂ ಕೂಡ ನೀವು ಭಗವಂತನ ಸ್ಮರಣೆಯನ್ನು ಮಾಡಿ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ರಕ್ಷಣೆ ದೊರೆಯುತ್ತೆ. ಈಗ ಮಾಡಿದ ಬೆಳಗ್ಗೆ ಮಾಡಿದ ಪ್ರಾರ್ಥನೆ ಸಂಜೆಗೆವರೆಗೂ ಇರುತ್ತೆ, ಸಂಜೆ ಮಾಡಿದ ಪ್ರಾರ್ಥನೆ ಬೆಳಗ್ಗೆವರೆಗೂ ಕೂಡ ಇರುತ್ತೆ ರಕ್ಷಣೆಯಾಗಿ. ಆದರೆ ನಿರಂತರವಾಗಿ ಅಭ್ಯಾಸವನ್ನು ಮಾಡ್ಕೊಂಡು ಹೇಳ್ತಾ ಬರಬೇಕು. ಅಂಥ ಸಂದರ್ಭದಲ್ಲಿ ಯಾವುದೇ ಹಾನಿ ಇಲ್ಲದೆ, ಯಾವುದೇ ಖರ್ಚಿಲ್ಲದೆ, ಯಾವುದೇ ಎಲ್ಲೆಲ್ಲೋ ಹೋಗಿ ರಕ್ಷಣೆಗೆ ಮಾಡ್ಕೊಳ್ಳೋದಿಲ್ಲದೆ ನಿಮ್ಮ ರಕ್ಷಣೆಯನ್ನು ನೀವು ಮಾಡ್ಕೋಬೋದು. ಆದರೆ ನೆನಪಿರಲಿ, ನಿಮ್ಮ ಈ ಪ್ರ ಪ್ರಾರ್ಥನೆ ಎಂಬತಕ್ಕಂಥದ್ದೇನಿದೆ, ನಿಮ್ಮ ಕರ್ಮವನ್ನು ಶುದ್ಧವಾಗಿಡೋದಕ್ಕೆ, ಸಕಾರಾತ್ಮಕತೆ ಇಡೋದಕ್ಕೆ ಅವರಿಂದ ದೂರ ಆಗ್ತಕ್ಕಂಥದ್ದಿರುತ್ತೆ, ಬೇರ್ಪಡ್ತಕ್ಕಂಥದ್ದಿರುತ್ತೆ, ಆಸ್ತಿ ಪಾಸ್ತಿ ಲಿಟಿಗೇಷನ್ ಬರ್ತಕ್ಕಂಥದ್ದಿರುತ್ತೆ. ಈಗೇನು ದೂರ ಆಗಬೇಕಲ್ಲ, ಏನಾದರೂ ಒಂದು ಜಾಬ್ ಮಾಡ್ತಕ್ಕಂಥದ್ದಿರುತ್ತೆ, ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದಿರುತ್ತೆ, ಬಿಸ್ನೆಸ್ ಮಾಡ್ತಕ್ಕಂಥದ್ದು ಉತ್ಪನ್ನವಾಗ್ಬಿಡ್ತಾವೆ. ಈ ಕಾರಣದ ಏನಾಗುತ್ತೆ, ಮನುಷ್ಯ ಡಿವೈಡ್ ಆಗ್ತಾರೆ. ಆ ಅಂತಹ ಆತ್ಮಗಳೇನು ಮಾಡ್ತಾ, ನೀವು ಪ್ರಾರ್ಥನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಇನ್ನು ಅವ್ರ ಮೇಲೆ ನಾವು ಇನ್ನು ಅಧಿಕಾರ ಚಲಾಯಿಸ್ಲಿಕ್ಕೆ ಆಗೋದಿಲ್ಲ, ಅವರನ್ನೆಲ್ಲ ನಿಯಂತ್ರಣಕ್ಕೆ ತಗೊಳ್ಲಿಕ್ಕೆ ಆಗೋದಿಲ್ಲ. ಈಗ ದೈವಿಕ ಬಲ ಅವರಿಗಿದೆ, ಅದರಿಂದಾಗಿ ದೈವಿಕ ಬಲ ಇರ್ತಕ್ಕಂಥವ್ರನ್ನ ನಾವು ಬಲವಂತದಿಂದ ಆ ರೀತಿಯಾಗಿ ನಮ್ಮ ಕಡೆಗೆ ಅಥವಾ ನಮ್ಮ ಪಕ್ಷಕ್ಕೆ, ನಮ್ಮ ಗುಂಪಿಗೆ ನಾವು ಸೇರಿಸ್ಕೊಳ್ಳಿಕ್ಕೆ ನಮಗೆ ಅವಕಾಶ ಇಲ್ಲ. ಧಾರ್ಮಿಕ ವಿಭಾಗದಲ್ಲಿ ಅದರದೇ ಆದಂಥ ಕಾನೂನಿದೆ. ಯಾರು ಕಾಮಕ್ರೋಧ ಲೋಭ ಮೋಹದ ಮಾತ್ಸರ್ಯ ಎಂಬತಕ್ಕಂಥ ಹಾನಿಕಾರಕ ಸುಳ್ಳು, ವಂಚನೆ, ಮೋಸ, ಅಹಂಕಾರ, ದರ್ಪ ಇತ್ಯಾದಿ ಅಂಶಗಳನ್ನು ಜೀವನದಲ್ಲಿ ಯೋಚನೆ ಮೂಲಕ, ಮಾತಿನ ಮೂಲಕ, ಕಾರ್ಯದ ಮೂಲಕ ಅಳವಡಿಸ್ಕೋತಾರೆ ಅಥವಾ ಸ್ವೀಕರಿಸ್ತಾರೆ. ಸ್ವೀಕರಿಸೋದು ಕೂಡ ಅಷ್ಟೇ ತಪ್ಪು, ಅಳವಡಿಸಿಕೊಂಡಂತೆ ಆಗುತ್ತೆ. ಹಾಗಾಗಿ ಯಾರು ಸ್ವೀಕರಿಸ್ತಾರೆ, ಅದನ್ನು ನಡೀತಾರೆ, ಅಂಥವ್ರನ್ನ ಮಾತ್ರ ಅಂಥ ದುಷ್ಟಶಕ್ತಿಗಳು ತನ್ನ ವಶಕ್ಕೆ ಪಡೀಲಿಕ್ಕೆ ಅವರಿಗೆ ಧಾರ್ಮಿಕ ಅಧಿಕಾರ ಇದೆ. ಕಾನೂನಾತ್ಮಕ ಅಧಿಕಾರ ಅಂತ ನಾವೇನು ಹೇಳ್ತೀವಿ, ಹಾಗೆ ಅವರಿಗೆ ಧಾರ್ಮಿಕ ಅಧಿಕಾರ ಇದೆ. ಅದರಿಂದಾಗಿ ಅವ್ರುಗಳನ್ನು ಬೇರ್ಪಡಿಸ್ತಕ್ಕಂಥ ಕಾರ್ಯವನ್ನು ಅವುಗಳೇ ಸ್ವಯಂ ಮಾಡ್ತಾರೆ. ದೈವಿಕ ಅನುಗ್ರಹ ಕೃಪೆ ಪ್ರಾಪ್ತಿ ಆದ ನಂತರ ಈ ಒಳ್ಳೆಯವ್ರನ್ನ ಇನ್ನಷ್ಟು ಸುಲಭವಾಗಿ ನಾವು ಹಾನಿ ಮಾಡ್ಲಿಕ್ಕೆ ಆಗೋದಿಲ್ಲ, ನಮ್ಮ ಗುಂಪಿಗೆ ಸೇರಿಸ್ಕೊಳ್ಳಿಕ್ಕೆ ಆಗೋದಿಲ್ಲ, ಇಲ್ಲಾಂದ್ರೆ ನಮಗೆ ಹಾನಿ ಆಗುತ್ತೆ ಎಂತ ನಾವು ಧಾರ್ಮಿಕ ನಿಯಮಗಳನ್ನು ಮರೆಯುವಂತಿಲ್ಲ, ಧಾರ್ಮಿಕ ಕಾನೂನುಗಳ ಉಲ್ಲಂಘನೆಯನ್ನು ನಾವು ಮಾಡುವಂತಿಲ್ಲ ಎಂಬತಕ್ಕಂಥದ್ದು ಅವಕ್ಕೆ ಗೊತ್ತಿರುತ್ತೆ. ಅವ್ಕೆ ಗೊತ್ತಿಲ್ಲದಿದ್ರು ಅವ್ರು ನಿಯಂತ್ರಣ ಮಾಡ್ತಕ್ಕಂಥವ್ರು ಇರ್ತಾರೆ, ಅವರಿಗೆ ಗೊತ್ತಿರುತ್ತೆ. ಅದರಿಂದಾಗಿ ಅಂತಹ ಸಂದರ್ಭದಲ್ಲಿ ನಿಮ್ಮ ಪೂಜೆ ಪ್ರಾರ್ಥನೆಗಳೇನಿರುತ್ತೆ ಅವರನ್ನು ಬೇರ್ಪಡಿಸ್ತಕ್ಕಂಥದ್ದು ಮೊದಲೇ ನಾನೇನೇನು ಹೇಳಿದೆ ಆ ರೀತಿಯಾದಂಥ ಲಕ್ಷಣಗಳು ಉಂಟಾಗ್ತಕ್ಕಂಥದ್ದು ಆಗುತ್ತೆ. ಅದನ್ನು ನೀವು ಅವಶ್ಯವಾಗಿ ಸ್ವೀಕರಿಸಬೇಕಾಗತ್ತೆ, ಮನಸ್ಥಿತಿಯಲ್ಲಿ ಪರಿವರ್ತನೆ ಆಗಬೇಕಾಗತ್ತೆ. ಕಾರಣ ನಮ್ಗೆ ಯಾಕೆ ಈ ರೀತಿಯಾಗಿ ಆಯಿತು ಅಂತ ಅಂದರೆ ಅದಕ್ಕೆಲ್ಲ ಕರ್ಮಫಲ ಲೆಕ್ಕಾಚಾರ ಇರ್ತಾವೆ.
ಆ ಕಾರಣದಿಂದ ಅಂಥ ಸಂದರ್ಭಗಳು ಉತ್ಪನ್ನವಾಗ್ತವೆ. ಮನೆಯ ಕುಟುಂಬದಲ್ಲಿ ಆ ರೀತಿಯಾಗಿ ಹೊಸ ಹೊಸ ಸದಸ್ಯರ ಸೇರ್ಪಡೆ ಆಗ್ತಕ್ಕಂಥದ್ದು, ಹೊಸ ಹೊಸ ಮಕ್ಕಳು ಹುಟ್ಟತಕ್ಕಂಥದ್ದು, ಮದುವೆ ಇತ್ಯಾದಿಗಳಾದಾಗ ಗಂಡು ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಒಂದು ಕನೆಕ್ಟ್ ಆಗ್ತಾರೆ, ಮನೆಗೆ ಸೇರ್ಕೋತಾರೆ. ಅದರಿಂದಾಗಿ ಅವರ ಜೊತೆಗಿನ ಸಂಬಂಧಿಕರು, ಇವ್ರ ಜೊತೆಗಿನ ಸಂಬಂಧಿಕರು ಇತ್ಯಾದಿ ಎಲ್ಲ ಕನೆಕ್ಟ್ ಆಗ್ತಾರೆ. ಕರ್ಮ ಫಲಗಳೆಲ್ಲ ನಿರ್ಮಾಣ ಆಗ್ತಾವೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಈ ಹೊಸ ಹೊಸದಾಗಿ ಕರ್ಮ ಫಲಗಳು ನಿರ್ಮಾಣ ಆಗಿ ಕಾರ್ಯವನ್ನು ಮಾಡುವ ಕಾರಣದಿಂದ ನಿರ್ಮಾಣ ಆಗೋದ್ರಿಂದ ಬೇಕಾದಷ್ಟು ಘಟನಾವಳಿಗಳು ಕೂಡ ಜರುಗ್ತಾವೆ. ಇದಕ್ಕೆ ಮಾನಸಿಕವಾಗಿ ನೀವು ಸಿದ್ಧರಿರ್ಬೇಕಾಗತ್ತೆ. ಜೊತೆಗೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು. ನಮ್ಮ ಕುಟುಂಬದಲ್ಲೇ ಇದ್ದು ನಾವು ರಕ್ಷಣೆ ಮಾಡ್ಕೊ, ಖಂಡಿತ ನಾನು ಹೇಳಿದ್ದ ಮಾರ್ಗದಲ್ಲಿ ನಿಮ್ಮನ್ನು ನೀವು ರಕ್ಷಣೆಯನ್ನು ಮಾಡ್ಕೋಬೋದು. ಆದರೆ ಅದರಲ್ಲಿ ಒಂದು, ಅವರು ಬದಲಾಗ್ತಕ್ಕಂಥದ್ದಿರುತ್ತೆ, ಅವರು ನಾಶ ಆಗ್ತಕ್ಕಂಥದ್ದಿರುತ್ತೆ, ಅಥವಾ ಅವರು ದೂರ ಹೋಗ್ತಕ್ಕಂಥದ್ದಿರುತ್ತೆ. ಇಂಥ ಘಟನೆಗಳು ಅವಶ್ಯವಾಗಿ ಜರುಗಿಯೇ ಜರುಗ್ತಾವೆ. ಇದರಲ್ಲಿ ಎರಡು ಇದೆ, ಸಕಾರಾತ್ಮಕ ಮಾಡ್ಕೊಳ್ಳೋದು ನಿಮ್ಮ ಇಚ್ಛೆ ಅನುಸಾರವಾಗಿ, ಹಾಗೆ ಅವ್ರು ಮಾಡಿದ್ದಕ್ಕೆ ಅವರವರೇ ಹೊಣೆ ಆಗಲಿ ಅಂದರೆ ಅದಕ್ಕೂ ಅವರೇ ಹೊಣೆ ಆಗೋದು. ಇಲ್ಲಿ ನಿಮ್ಮ ಇಚ್ಛೆಗಳು ಕೂಡ ಪ್ರಧಾನ ಕಾರ್ಯವನ್ನು ಮಾಡ್ತಾವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡುವ ಕಾರ್ಯವನ್ನು ಮಾಡೋದ್ರಿಂದ ಎಷ್ಟು ಜನ ಇದನ್ನು ಪ್ರಯೋಗವನ್ನು ಮಾಡಿದ್ದಾರೆ, ಅವರು ಸರಿಯಾದ ರೀತಿಯಾಗಿ ಪ್ರತಿ ದಿನ ಬಳಸಿದರೆ ಅವ್ರಿಗೆ ಉತ್ತಮ ಫಲಿತಾಂಶ ಲಭ್ಯ ಆಗಿದೆ. ಯಾರು ಇವತ್ತು ಬಳಸೋದು ಮೂರು ದಿನ ಸುಮ್ಮನೆ ಇರೋದು, ನಂತರ ಬಳಸೋದು ಇನ್ನೊಂದು ದಿನ ಸುಮ್ಮನೆ ಇರೋದು ಮಾಡಿದ್ರೆ ಆಗ ಬಳಸಿದಾಗ ಸ್ವಲ್ಪ ಸಮಾಧಾನ ಆಗ್ಬೋದು, ನಂತರದಲ್ಲಿ ಯಥಾ ಪ್ರಕಾರ ಸಮಸ್ಯೆಗಳಿರ್ತವೆ. ಆ ರೀತಿಯಾಗೆಲ್ಲ ನಿರಂತರವಾಗಿ ಬಳಸಬೇಕು. ಇದರಿಂದ ಅನುಕೂಲ ಖಂಡಿತ ಲಭ್ಯ ಆಗುತ್ತೆ. ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಇದನ್ನು ಹಾಕೊಳ್ಳೋದ್ರಿಂದ ನಿಂತೋಗಿರ್ತಕ್ಕಂಥ ವ್ಯವಹಾರಗಳು ಆಗ್ತಕ್ಕಂಥದ್ದು, ಕಾರ್ಯಾವಳಿಗಳೆಲ್ಲ ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು, ಹಾಗೆ ಹೊಸ ಹೊಸ ವ್ಯವಹಾರಗಳು ಉತ್ಪನ್ನವಾಗ್ತಕ್ಕಂಥದ್ದು ಈ ಒಂದು ವಿಭಾಗದಲ್ಲಿ ಸಾಧ್ಯ ಇದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ಮನೆಯಲ್ಲಿ, ಅಂಗಡಿಗಳ ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ ಬಳಸ್ಕೋಬಹುದು, ಧೂಪವನ್ನು ಹಾಕ್ಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಇದು ಆತ್ಮ ಸಮಸ್ಯೆ ನಿವಾರಣೆ ಮಾಡೋದ್ರ ಜೊತೆಗೆ ದೇಹದಲ್ಲಿನ ರೋಗ ರುಜಿನಗಳೇನಿರ್ತವೆ ಅದನ್ನು ಕೂಡ ಗುಣಪಡಿಸುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ನಿಮ್ಮ ಇತರೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಅಂಗಸಾಮುದ್ರಿಕ ಶಾಸ್ತ್ರ ಹಾಗೆಯೇ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆಗಳನ್ನು ನೀವು ಮಾಡಿಸ್ಕೋಬೋದು. ಯಂತ್ರ ಮಂತ್ರ ತಂತ್ರವನ್ನು ಬಳಕೆಯನ್ನು ಮಾಡಿ ಅದರಿಂದ ಯಾವುದೇ ರೀತಿಯಾದಂಥ ಹಾನಿಗಳು ಉತ್ಪತ್ತಿಯಾಗಿದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ತಿಳಿಬೋದು. ಯೋಗ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಸಮಸ್ಯೆಗಳು ಉಂಟಾಗಿದ್ದರೆ ಅದಕ್ಕೆ ಆತ್ಮಗಳು ಕೂಡ ಕಾರಣ ಇರುತ್ತೆ, ಹಾವಳಿ ಇರುತ್ತೆ. ಆ ರೀತಿಯಾಗಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.